ಹಾಯ್ ಫ್ರೆಂಡ್ಸ್, ಯೂಟ್ಯೂಬ್ ಚಾನಲ್ಗೆ ಸ್ವಾಗತ. aase ಧಾರಾವಾಹಿಯ ನಾಳಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಮೊದಲಿಗೆ ಮೀನಾ ಸೂರ್ಯ ಬಂದ ಬಾರಕ್ ಬಂದು ಅಲ್ಲಿನ ಓನರ್ ಹತ್ರ ಸರ್ ನಮಸ್ತೆ ಅಂತಾಳೆ. ಆಗ ಅವರು ನಮಸ್ಕಾರ, ಏನಮ್ಮ ಹೆಣ್ಮಗಳಾಗಿ ಇಲ್ಲಿಗೆ ಬಂದಿದ್ಯಾ, ಏನಾದ್ರೂ ಪ್ರಾಬ್ಲಮ್ ಆಗ್ಬೋದು, ಹೋಗಮ್ಮ ಇಲ್ಲಿಂದ ಅಂತಾರೆ. ಆಗ ಮೀನಾ, ಸರ್ ಸ್ವಲ್ಪ ನಾನು ಹೇಳೋದ್ ಕೇಳಿ ಸರ್, 2 ದಿನದ ಮುಂಚೆ ನನ್ ಗಂಡ ಇಲ್ಲಿಗೆ ಬಂದು ಕುಡಿದು ಕಾರ್ ಓಡಿಸ್ಕೊಂಡು ಹೋಗಿದ್ರು ಅಂತ ಅವ್ರ ಮೇಲೆ ಆಪಾದನೆ ಬಂದಿದೆ ಅಂದಾಗ ಅವರು, ಓ ಟಿವಿಲೆಲ್ಲ ಬಂತಲ್ಲ ಆ ಕೇಸ ಅಂದಾಗ, ಹೌದು ಸರ್, ಅವರು ನಿಜವಾಗ್ಲೂ ಕುಡ್ದಿರ್ಲಿಲ್ಲ, ಅವ್ರ ಮೇಲೆ ಯಾರೋ ಬೇಕು ಅಂತಾನೆ ಮಾಡ್ಸಿರೋ ವಿಡಿಯೋ ಅದು, ಅದರಿಂದ ಪೊಲೀಸ್ನವರು ಅವ್ರ ಕಾರ್ನ ಸೀಸ್ ಮಾಡ್ಬಿಟ್ರು, ಹಾಗೆ ಲೈಸೆನ್ಸ್ ಕೂಡ ಕ್ಯಾನ್ಸಲ್ ಆಗ್ಬಿಡುತ್ತೆ ಅಂತ ಹೇಳಿದ್ದಾರೆ. ಅವ್ರ ಕೆಲ್ಸನೇ ಕಾರ್ ಓಡಿಸೋದು ಸರ್, ಮುಂದೆ ನಮ್ ಜೀವನಾಧಾರನೇ ಹೋಗ್ಬಿಡ್ತೋ ಏನೋ ಅಂತ ಅನ್ನಿಸ್ತಿದೆ ಅಂತಾಳೆ ಮೀನಾ. ಆಗ ಅವರು ಅದಕ್ಕೆ ನಾನೇನಮ್ಮ ಮಾಡಕ್ಕಾಗತ್ತೆ ಅಂದಾಗ ಮೀನಾ, ಸರ್ ನಿಮ್ ಬಾರಲ್ಲಿ ಎಲ್ಲಾ ಕಡೆ ಸಿಸಿ ಕ್ಯಾಮ್ರಾ ಇಟ್ಟಿದ್ದೀರಲ್ಲ, ಅದನ್ನ ನೋಡಿದ್ರೆ ಸತ್ಯ ಏನು ಅಂತ ಗೊತ್ತಾಗ್ಬೋದು ಸರ್, ದಯವಿಟ್ಟು ಸಹಾಯ ಮಾಡಿ ಅಂತಾಳೆ. ಆಗ ಅವರು ಅದೆಲ್ಲ ಆಗಲ್ಲಮ್ಮ, ವ್ಯಾಪಾರ ನಡೆಯೋ ಸಮಯ ಇದು, ಇಲ್ಲಿಂದ ಹೋಗಮ್ಮ ಅಂದಾಗ ಮೀನಾ, ಸರ್ ಸರ್ ಹಾಗೆಲ್ಲ ಹೇಳ್ಬಿಡಿ ಸರ್, ದಯವಿಟ್ಟು ಸಹಾಯ ಮಾಡಿ, ನನ್ ಗಂಡ ಮಾಡದೇ ಇರೋ ತಪ್ಪಿಗೆ ತುಂಬಾ ಅವಮಾನ ಎದುರಿಸ್ತಿದ್ದಾರೆ, ನಮ್ ಕುಟುಂಬದಲ್ಲಿ ಕೂಡ ಯಾರು ಅವ್ರನ್ನ ನಂಬ್ತಿಲ್ಲ, ಇದನ್ನ ನೋಡಿದ್ರೆ ಮಾತ್ರನೇ ಸತ್ಯ ಹೊರಗಡೆ ಬರೋದು, ನಿಮ್ ತಂಗಿ ತರ ಅನ್ಕೊಂಡು ದಯವಿಟ್ಟು ನನಗ್ ಸಹಾಯ ಮಾಡಿ ಸರ್ ಅಂತ ಕೈ ಮುಗಿತಾಳೆ. ಆಗ ಆ ಬಾರ್ ಓನರು, ಏನಮ್ಮ ನೀನು, ನಿನ್ನ ನೋಡಿದ್ರೆ ಕೂಡ ಪಾಪ ಅಂತ ಅನ್ನಿಸ್ತಿದೆ, ಸರಿ ಇರಮ್ಮ ಅಂತ ಅಲ್ಲಿರೋ ಹುಡುಗನ್ನ ಕರೆದು ನಮ್ಮ ಅಂಗಡಿ ಇರೋ ಸಿಸಿಟಿವಿ ಫುಟೇಜ್ ನ ಇವ್ರಿಗೆ ಹಾಕ್ ತೋರ್ಸಪ್ಪ, ಇವ್ರೇನೋ ನೋಡ್ಬೇಕಂತೆ ಅಂತಾರೆ. ಆಗ ಮೀನಾ, ತುಂಬಾ ಸಹಾಯ ಆಯ್ತು ಸರ್ ನಿಮ್ಮಿಂದ ಅಂದಾಗ ಅವರು, ಗಂಡ ಕುಡ್ಕ ಆಗಿದ್ರೆ ಯಾವ ಹೆಂಡ್ತಿನೂ ಅವನ್ನ ನಂಬೋದಿಲ್ಲ, ಆದ್ರೆ ನೀನ್ ನಿನ್ ಗಂಡನ ಹೆಸರು ಉಳಿಸ್ಬೇಕು ಅಂತ ಇಲ್ಲಿವರೆಗೂ ಬಂದಿದ್ಯಾ, ದೊಡ್ಡ ವಿಷಯ ನಮ್ಮ, ನಿನ್ಗೆ ಒಳ್ಳೇದಾದ್ರೆ ಸರಿ ಹೋಗಮ್ಮ ಅಂತ ಕಳಿಸ್ತಾರೆ. ಆಗ ಆ ಹುಡುಗ ಮೀನಾನ ಕರ್ಕೊಂಡು ಹೋಗಿ ಸಿಸಿಟಿವಿ ಫುಟೇಜ್ ನ ಎಲ್ಲ ತೋರಿಸ್ತಾನೆ. ಅದರಲ್ಲಿ ಸೂರ್ಯನ್ ನೋಡಿದಾಗ ಸುಮ್ನೆ ಕೂತ್ಕೊಂಡು ಸೂರ್ಯ ಮಾತಾಡ್ತಿರೋದು, ಹಾಗೆ ಸೂರ್ಯ ಕುಡಿಲಿಲ್ಲ ಅಂತಾನು ಗೊತ್ತಾಗುತ್ತೆ. ಆಗ ಅಲ್ಲೇ ಪಕ್ಕದ ಟೇಬಲ್ ಅಲ್ಲಿ ಕೂತ್ಕೊಂಡು ಸುಬ್ಬ ವಿಡಿಯೋ ಮಾಡ್ತಿರೋದು ಕೂಡ ಕಾಣಿಸುತ್ತೆ. ಆಗ ಮೀನಾ, ಅಣ್ಣ ಅಲ್ಲೊಬ್ಬ ವಿಡಿಯೋ ಮಾಡ್ತಿದ್ದಾನಲ್ಲ ನೋಡಿ, ಸ್ವಲ್ಪ ಆ ವಿಡಿಯೋನ ಅಲ್ಲಿಗೆ ನಿಲ್ಸಿ ಅಂತ ಹೇಳಿ, ಇವನು ಸುಬ್ಬ ಅಂತ ಅಣ್ಣ ಅಂದಾಗ ಅವರು, ಇವ್ನು ನಿನಗ್ ಗೊತ್ತೇನಮ್ಮ ಅಂತ ಕೇಳ್ತಾರೆ. ಆಗ ಮೀನಾ, ಗೊತ್ತಣ್ಣ, ಇವನೊಬ್ಬ ಪೊರ್ಕಿ, ನಮ್ಗಾಗ್ದೇ ಇರೋನು, ಇವನ ಬೇಕು ಅಂತ ಈ ವಿಡಿಯೋನ ಮಾಡಿ ಹೀಗೆಲ್ಲ ಮಾಡಿದಾನೆ ಅಂತ ಅನ್ನಿಸ್ತಿದೆ ಅಂತ ಹೇಳಿ ಮೊಬೈಲ್ ತೆಗೆದು ಈ ನಂಬರ್ಗೆ ವಿಡಿಯೋನ ಕಳ್ಸಿ ಅಣ್ಣ ಅಂತ ರವಿ ನಂಬರ್ನ ಕೊಡ್ತಾಳೆ. ಆಗ ಅವರು ವಿಡಿಯೋನ ಕಳಿಸಿದಾಗ thanks ಅಣ್ಣ ಅಂತ ಹೇಳಿ ಆಚೆ ಬಂದು ರವಿಗ್ ಫೋನ್ ಮಾಡಿ, ರವಿ ಅವರೇ ನಿಮ್ ಮೊಬೈಲ್ಗೆ ಒಂದು ವಿಡಿಯೋ ಬಂದಿರುತ್ತೆ, ಅದನ್ನ ತಗೊಂಡು ಬೇಗ ನಿಮ್ಮ ಅಣ್ಣನ ಕಾರ್ ಶೆಡ್ ಹತ್ರ ಬನ್ನಿ ಅಂತಾಳೆ. ಅದಕ್ಕೆ ರವಿ ಯಾಕದ್ಕೆ ಅಂದಾಗ ಮೀನಾ, ನೀವು ಬನ್ನಿ ಬೇಗ ನಾನು ಹೇಳ್ತೀನಿ ಅಂತ ಹೇಳ್ತಾಳೆ. ಈ ಕಡೆ ಸೂರ್ಯ ಕಾರ್ ಶೆಡ್ ಹತ್ರ ಬಂದು ಪೊಲೀಸ್ ಸ್ಟೇಷನ್ ನಲ್ಲಿ ಕಾರ್ ಕೊಟ್ಟಿಲ್ಲ ಅಂತ ಹೇಳ್ತಿರ್ತಾನೆ. ಅದಕ್ಕೆ ಚೇತನ್, ಅದೇ ಫೈನ್ ಕಟ್ತೀನಿ ಅಂತ ಹೇಳ್ದಲ್ಲ, ಮತ್ತ್ಯಾಕೋ ಕಾರ್ ಕೊಡಲ್ಲ ಅಂತಿದ್ದಾರೆ ಅಂದಾಗ ಸೂರ್ಯ, ಅದೇ ಗೊತ್ತಾಗ್ತಿಲ್ಲ ಕಣೋ, ನಾನು ಎಷ್ಟೋ ಕೇಳಿ ನೋಡ್ದೆ, ಅವ್ರು ಹೇಳಿದ ಕೆಲ್ಸ ಎಲ್ಲ ಮಾಡ್ದೆ, ಮಾಡ್ದೆ ಇರೋ ತಪ್ಪಿಗೆ ಫೈನ್ ಕೂಡ ಕಟ್ತೀನಿ ಅಂತಾನು ಹೇಳ್ಬಿಟ್ಟೆ, ಆದ್ರೆ ಕಾರ್ ಮಾತ್ರ ಕೊಡಲ್ಲ, ಕೋರ್ಟಲ್ಲೇ ಹೋಗ್ ತಗೋ ಅಂತ ಹೇಳಿದ್ರು. ಅಲ್ಲಿವರೆಗೂ ಅಷ್ಟು ದಿನ ಕಾರ್ ಅಲ್ಲೇ ನಿಂತ್ಕೊಂಡಿದ್ರೆ ಕಾರ್ಗೆ ಏನಾಗುತ್ತೋ ಅಂತ ಭಯ ಆಗ್ತಿದೆ ಕಣೋ ಚೇತನ ಅಂತ ಸೂರ್ಯ ಬೇಜಾರ್ ಮಾಡ್ಕೋತಿರ್ತಾನೆ. ಅದಕ್ಕೆ ಚೇತನ್, ಹಾಗೆಲ್ಲ ಏನು ಆಗಲ್ಲ ಕಣೋ, ನನಗ್ ಗೊತ್ತಿರೋ ಪೊಲೀಸರು ಒಬ್ರಿದ್ದಾರೆ, ಅವ್ರ ಹತ್ರ ಮಾತಾಡೋಣ ಅಂತ ಹೇಳಿ, ಸೂರ್ಯ ಅಲ್ಲಿ ನೋಡೋ ನಿನ್ ತಮ್ಮ ರವಿ ಬರ್ತಿದ್ದಾನೆ ಅಂತಾನೆ. ಆಗ ಸೂರ್ಯ ರವಿ ನೋಡಿ, ರವಿ ಏನೋ ಇಲ್ಲಿ ಕೆಲ್ಸಕ್ ಹೋಗಿಲ್ವಾ ಅಂದಾಗ ರವಿ, ಅದಕ್ಕೆ ಹೇಳಿದ್ರು ಕಣೋ ಸೂರ್ಯ, ಅದಕ್ಕೆ ಇಲ್ಲಿಗೆ ಬಂದೆ ಅಂತಾನೆ.
ಆಗ ಸೂರ್ಯ ಮೀನಾನ ಯಾಕೆ ಏನಾದ್ರೂ ಗಲಾಟೆ ಆಯ್ತಾ ಮನೇಲಿ? 2 ದಿನದಿಂದ ಮನೇಲಿ ನನ್ನೇ ಹಿಡ್ಕೊಂಡು ರುಬ್ತಿದ್ದೀರಾ, ಈಗ ಇಲ್ಲಿಗೆ ಬೇರೆ ಬರ್ತೀನಿ ಅಂತ ಹೇಳಿದಾಳೆ ಮೀನಾ, ಮತ್ತೆ ಕುಡಿಯೋದನ್ನ ನಿಲ್ಸೋದಕ್ಕೆ ಏನಾದ್ರೂ ತರ್ತಿದ್ದಾಳೇನೋ ರವಿ ಅಂದಾಗ, ಅದೆಲ್ಲ ಏನು ಇಲ್ಲ ಕಣೋ, ಅದಕ್ಕೆ ಇವತ್ತು ಮಾಡಿರೋ ಕೆಲ್ಸಕ್ಕೆ ನೀನ್ ತುಂಬಾ ಸಂತೋಷ ಪಡ್ತೀಯ ನೋಡ್ತಿರು ಅಂತಾನೆ. ಅದಕ್ಕೆ ಸೂರ್ಯ ಅಂತದೇನೋ ಮಾಡಿದ್ಲು ಅಂತಿರೋವಾಗ್ಲೇ ಮೀನಾ ಅಲ್ಲಿಗೆ ಬಂದು ಓಡ್ ಹೋಗಿ ಸೂರ್ಯನ್ ತಪ್ಕೊಂಡು ಅಳ್ತಿರ್ತಾಳೆ. ಆಗ ಸೂರ್ಯ ಯಾಕಮ್ಮ ಮೀನಾ ಏನಾಯ್ತು ಅಂದಾಗ ಮೀನಾ ನನ್ನನ್ನು ಕ್ಷಮಿಸ್ಬಿಡ್ರಿ, ನಾನ್ ನಿಮ್ಮನ್ನ ಏನೇನೋ ಅಂದ್ಬಿಟ್ಟೆ, ನಾನಾದ್ರೂ ನೀವ್ ಹೇಳಿದ್ದನ್ನ ನಂಬೇಕಾಗಿತ್ತು, ಆವತ್ ನೀವು ನಾನು ಕುಡ್ದಿಲ್ಲ ಅಂತ ಅಷ್ಟೇ ಹೇಳಿದ್ರಿ, ಆದ್ರೆ ನಾನೇ ನಂಬ್ಲಿಲ್ಲ ಅಂದಾಗ ರವಿ ಬಂದು ಲೋ ಸೂರ್ಯ ಸಾರಿ ಕಣೋ, ನಾನು ಕೂಡ ನಿನ್ನ ನಂಬಿಲ್ಲ ಅಂತಾನೆ. ಆಗ ಚೇತನ್ ಬಂದು ಏನ್ ರವಿ ಆವತ್ತು ನಮ್ದೆ ಇವತ್ ಮಾತ್ರ ಹೇಗ್ ನಂಬ್ತಿದ್ದೀರಾ ಅಂದಾಗ ರವಿ ಸೂರ್ಯ ಕುಡ್ದಿಲ್ಲ ಅಂತ ಅದಕ್ಕೇನೆ ನಿರೂಪಿಸ್ಬಿಟ್ರಲ್ಲ, ಆ ಬಾರಕ್ ಹೋಗಿ ಅಲ್ಲಿರೋ CCTV ವಿಡಿಯೋನ ನನಗ್ ಕಳ್ಸಿದ್ರು ಅಂತಾನೆ. ಆಗ ಚೇತನ್ ಆ ವಿಡಿಯೋದಲ್ಲಿ ಅಂತದ್ ಏನಿತ್ತು ಅಂದಾಗ ರವಿ ಮೊದ್ಲು ವೈರಲ್ ಆದ ವಿಡಿಯೋದಲ್ಲಿ ಸೂರ್ಯ ಕುಡ್ದಿರೋ ತರ ಎಡಿಟ್ ಮಾಡಿ ಹಾಕಿದ್ರು, ಆದ್ರೆ CCTVಲಿ ಸೂರ್ಯ ಯಾವ ತಪ್ಪು ಮಾಡಿಲ್ಲ, ಕುಡ್ದಿಲ್ಲ ಅಂತ ಗೊತ್ತಾಗಿದೆ, ಅದು ಅಲ್ಲದೆ ಈ ಸಂಚಿನ ಯಾರ್ ಮಾಡಿದ್ದು ಅಂತ ಕೂಡ ಗೊತ್ತಾಗಿದೆ ಅಂತ ವಿಡಿಯೋನ ಸೂರ್ಯನ್ ತೋರಿಸ್ತಾನೆ. ಆಗ ಚೇತನ್ ಕೂಡ ಆ ವಿಡಿಯೋನ ನೋಡಿ ಏ ಸೂರ್ಯ ಇದು ಆ ಸುಬ್ಬ ಕಣೋ, ಅವರೇ ಪ್ಲಾನ್ ಮಾಡಿ ಸಿಗಾಕ್ಸಿರೋದು ಅಂತಾನೆ. ಆಗ ರವಿ ಸೂರ್ಯನ ಎಲ್ಲ ತಪ್ಪಾಗಿ ನೋಡ್ತಿರೋದು ಇದಕ್ಕೇನೆ, ಈ ವಿಡಿಯೋ ಏನಾದ್ರೂ ಸಿಕ್ಕಿರ್ಲಿಲ್ಲ ಅಂದಿದ್ರೆ ಕಡೆವರೆಗೂ ಸೂರ್ಯನ ಎಲ್ಲ ಕುಡ್ಕ ಅಂತಾನೆ ನೋಡ್ತಿದ್ರು, ಆದ್ರೆ ಅದಕ್ಕೇನೆ ಬಾರ ಅಂತ ಕೂಡ ನೋಡದೆ ಒಳಗಡೆ ಹೋಗಿ ಆ ಓನರ್ ಹತ್ರ ಮಾತಾಡಿ ವಿಡಿಯೋ ತಗೊಂಡ್ ಬಂದಿದ್ದಾರೆ ಅಂತಾನೆ. ಆಗ ಸೂರ್ಯ ಮೀನಾ ನೋಡ್ತಿದ್ರೆ ಮೀನಾ ಅಳ್ತಾ, ನೀವ್ ಅಷ್ಟು ಹೇಳಿದ್ರು ಕೂಡ ನಾನೇನು ಕೇಳಲೇ ಇಲ್ಲ, ನಾನು ಬೇರೆಯವ್ರ ತರನೇ ನಿಮ್ಮನ್ನ ಅನುಮಾನ ಪಟ್ಬಿಟ್ಟೆ, ಸಾರಿ ರೀ ಅಂದಾಗ ಸೂರ್ಯ ಮೀನನ್ನ ತಬ್ಕೊಂಡು ಸಮಾಧಾನ ಮಾಡ್ತಾ, ನೀನ್ ನಂಬಿಲ್ಲ ಅನ್ನೋದೇ ಕಣೆ ಮೀನಾ ನನಗ್ ತುಂಬಾ ಸಂಕಟ ಆಗ್ತಿತ್ತು, ಹೋಗ್ಲಿ ಬಿಡು, ನನ್ಗೋಸ್ಕರ ಅಲ್ಲೆಲ್ಲ ಹೋಗಿ ಸತ್ಯ ತಿಳ್ಕೊಂಡ್ ಬಂದಿದ್ಯಲ್ಲ ಅಂದಾಗ ಮೀನಾ, ಇಲ್ಲ ರೀ ಇದನ್ನ ಹೀಗೆ ಬಿಡಬಾರ್ದು, ಈ ಸತ್ಯನ ನಾವು ಎಲ್ರಿಗೂ ತಿಳಿಸ್ಬೇಕು, ನಿಮ್ ಬಗ್ಗೆ ತಪ್ಪಾಗಿ ಮಾತಾಡಿದ ಎಲ್ರಿಗೂ ನೀವ್ ಕೆಟ್ಟವ್ರಲ್ಲ ಅಂತ ಗೊತ್ತಾಗ್ಬೇಕು ಅಂತ ಹೇಳಿ ರವಿ ಅವರ ಈ ವಿಡಿಯೋನ ನೆಟ್ಟಲ್ಲಿ ಎಲ್ರಿಗೂ ಕಳಿಸಿ ಅಂತಾಳೆ. ಆಗ ರವಿ ಹೌದು ಕಣ ಸೂರ್ಯ, ನೀನ್ ನಿನ್ ಮನ್ಸಲ್ಲಿರೋದನ್ನ ಹಾಗೆ ಹೇಳು, ಅದನ್ನ ವಿಡಿಯೋ ಮಾಡಿ ಎರಡನ್ನೂ ಜೊತೆಗೆ ಹಾಕೋಣ, ಕಷ್ಟ ಅನುಭವಿಸಿರೋ ನೀನ್ ಮಾತಾಡಿದ್ರೆ ಮಾತ್ರ ಎಲ್ರಿಗೂ ಅದು ಅರ್ಥ ಆಗೋದು ಬಾ ಅಂತಾನೆ. ಅದಕ್ಕೆ ಮೀನಾ ಹೌದು ರೀ ಕರೆಕ್ಟ್ ಮಾತಾಡ್ರಿ ಅಂದಾಗ ಸೂರ್ಯ ತನ್ ಬಗ್ಗೆ ಮತ್ತೆ ಅವತ್ತು ಬಾರಲ್ಲಿ ಆಗಿದ್ದು ಹಾಗೆ ಪೊಲೀಸರು ಕಾರ್ ಸೀಸ್ ಮಾಡಿ ಲೈಸೆನ್ಸ್ ಕಿತ್ಕೊಂಡು ಹೋಗಿದ್ರ ಬಗ್ಗೆ ಎಲ್ಲ ಸತ್ಯನೂ ಹೇಳ್ತಾನೆ. ಹಾಗೆ ವಿಡಿಯೋನ ಮೀನಾ ಹೇಗ್ ತಗೊಂಡ್ ಬಂದ್ಲು ಅಂತ ಕೂಡ ಹೇಳ್ತಿರ್ತಾನೆ. ಆಗ ರವಿ ಅದೆಲ್ಲ ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾದಲ್ಲಿ ಅಪ್ಲೋಡ್ ಮಾಡ್ತಾನೆ. ಈ ಕಡೆ ಆ ವಿಡಿಯೋನ ಕುಸುಮ, ಕನಕ ಮತ್ತೆ ಅಕ್ಕಪಕ್ಕದ ಮನೆಯವರೆಲ್ಲ ನೋಡಿ ನಮ್ ಮೀನಾ ಬಗ್ಗೆ ಸೂರ್ಯ ಎಷ್ಟೊಂದು ಹೊಗಳಿ ಮಾತಾಡ್ತಿದ್ದಾರೆ ಅಂತ ನೋಡಿದ್ರ ಅಂತ ಸೂರ್ಯ ಬಗ್ಗೆ ತಪ್ಪಾಗಿ ತಿಳ್ಕೊಂಡಿದ್ದಕ್ಕೆ ಎಲ್ಲ ಬೇಜಾರ್ ಮಾಡ್ಕೋತಿರ್ತಾರೆ. ಇನ್ನೊಂದ್ ಕಡೆ ರಂಗನಾಥ್ ಕೂಡ ಈ ವಿಡಿಯೋ ಬಗ್ಗೆ ಗೊತ್ತಾಗಿ ಮೊಬೈಲ್ ಅಲ್ಲಿ ಸಾಕ್ಷಿ ಸಮೇತ ಸೂರ್ಯ ಮಾತಾಡಿದ್ದು ನೋಡಿ ತುಂಬಾ ಬೇಜಾರ್ ಮಾಡ್ಕೊಂಡು ನನ್ ಮಗನ್ನ ನಾನೇ ಅನುಮಾನ ಪಟ್ಬಿಟ್ನಲ್ಲ ಅಂತ ಅಳ್ತಿರ್ತಾರೆ. ಈ ಕಡೆ ಸೂರ್ಯ, ರವಿ ಮತ್ತೆ ಮೀನಾ ಎಲ್ಲ ಸೇರಿ ಪೊಲೀಸ್ ಸ್ಟೇಷನ್ಗೆ ಹೋಗ್ತಾರೆ. ಅಲ್ಲಿದ್ದ ಪೊಲೀಸರು ಕೂಡ ಸೂರ್ಯನ್ ವಿಡಿಯೋ ನೋಡಿ, ಬಾರಪ್ಪ ಸೂರ್ಯ, ನಿಜವಾಗ್ಲೂ ನೀನ್ ಅದೃಷ್ಟ ಮಾಡಿದ್ಯಪ್ಪ, ಅದಕ್ಕೆ ನಿನ್ಗೆ ಈ ತರ ಹೆಂಡತಿ ಸಿಕ್ಕಿದಾಳೆ ಅಂತ ಹೇಳಿ ಹೋಗು ಸಾಹೇಬ್ರ ಹತ್ರ ಮಾತಾಡು ಅಂತ ಕಳಿಸ್ತಾರೆ. ನಂತರ ಸೂರ್ಯ ಮೀನಾ ಇಬ್ರು ಇನ್ಸ್ಪೆಕ್ಟರ್ ಹತ್ರ ಬಂದಾಗ ಸೂರ್ಯನ ಕುತ್ಕೊಳ್ಳೋದಕ್ಕೆ ಹೇಳಿ, ನೀನ್ ಮಾತಾಡಿದ್ನೆಲ್ಲ ನೋಡಿದ್ನಪ್ಪ ಸೂರ್ಯ, ನಿನ್ ಮೇಲೆ ಯಾವ ತಪ್ಪು ಇಲ್ಲ ಅಂತ ಈಗ ಗೊತ್ತಾಯ್ತು ಅಂತ ಹೇಳಿ ಮೀನಾನ, ಏನಮ್ಮ ನೀನ್ ಸೂರ್ಯನ್ ಹೆಂಡತಿ ತಾನೆ, ಏನ್ ಓದಿದ್ಯಮ್ಮ ಅಂತ ಕೇಳ್ತಾರೆ. ಅದಕ್ಕೆ ಮೀನಾ ಸೆಕೆಂಡ್ PUC ವರೆಗೂ ಓದಿದ್ದೀನಿ ಸರ್ ಅಂದಾಗ ಇನ್ಸ್ಪೆಕ್ಟರ್, ತುಂಬಾ ಬುದ್ಧಿವಂತೆನಮ್ಮ ನೀನು, ಎಲ್ ವಿಚಾರಿಸಿದ್ರೆ ಸತ್ಯ ಗೊತ್ತಾಗುತ್ತೋ ಅಲ್ಲಿಗೆ ಹೋಗಿ ಸಾಕ್ಷಿ ತಂದಿದ್ಯಲ್ಲ, ಅದು ಬಾರ್ಗೆ ಹೋಗಿದ್ಯಂತೆ, ನಿನ್ ಸ್ವಲ್ಪನೂ ಭಯ ಆಗ್ಲಿಲ್ವೇನಮ್ಮ ಅಂತಾರೆ.
ಅದಕ್ಕೆ ಮೀನಾ, ಇಲ್ಲ ಸರ್, ನನ್ ಗಂಡ ಯಾವ ತಪ್ಪು ಮಾಡ್ಲಿಲ್ಲ, ಅವ್ರ ಹೆಸರು ಕೆಡಬಾರ್ದು ಅಂತ ಇದೆಲ್ಲ ಮಾಡ್ದೆ, ಅದರಿಂದ ನನ್ಗೆ ಯಾವ ಭಯನೂ ಇಲ್ಲ ಸರ್ ಅಂತಾಳೆ. ಆಗ ಇನ್ಸ್ಪೆಕ್ಟರ್, ಸೂರ್ಯ, ನೀನ್ ವಿಡಿಯೋದಲ್ಲಿ ಹೇಳಿದ ಹಾಗೆ ನಿನ್ಗೆ ಒಳ್ಳೆ ಹೆಂಡತಿ ಸಿಕ್ಕಿದಾಳಪ್ಪ. ಇಲ್ಲಿ ಎಷ್ಟೊಂದ್ ಕೇಸ್ ಬರುತ್ತೆ ಗೊತ್ತಾ? ಗಂಡ ಸ್ವಲ್ಪ ಬೈದ್ರೆ ಸಾಕು, ಗಂಡನ ಮೇಲೆ ಕೇಸ್ ಹಾಕಕ್ ಬರ್ತಾರೆ ಕೆಲವರು. ನಿನ್ ಹೆಂಡತಿ ಜಾಗದಲ್ಲಿ ಬೇರೆ ಯಾರಾದ್ರೂ ಇದ್ದಿದ್ರೆ ಇಷ್ಟು ಅವಮಾನ ಆಯ್ತಲ್ಲ ಅಂತ ಗಂಡನ್ ಬಿಟ್ಬಿಟ್ಟು ಹೋಗ್ತಿದ್ರು. ಆದ್ರೆ ನೀನ್ ತುಂಬಾ ಅದೃಷ್ಟ ಮಾಡಿದ್ಯಾ ಇಂಥ ಹೆಂಡತಿ ಸಿಗೋದಕ್ಕೆ ಅಂತಾರೆ. ಆಗ ಸೂರ್ಯ, ಹೌದು ಸರ್, ಇವಳು ಹೋರಾಡಿ ನನ್ನ ಹೆಸರು ಉಳಿಸಿರ್ಲಿಲ್ಲ ಅಂದಿದ್ರೆ ಕಡೆವರೆಗೂ ನನ್ನ ಯಾರು ನಂಬ್ತಿರ್ಲಿಲ್ಲ. ನೀವು ಕೂಡ ನನ್ನ ಲೈಸೆನ್ಸ್ ನ ಕ್ಯಾನ್ಸಲ್ ಮಾಡ್ತಿದ್ರಿ, ನನ್ ಕೆಲ್ಸನೇ ಹಾಳಾಗ್ತಿತ್ತು ಅಂದಾಗ ಇನ್ಸ್ಪೆಕ್ಟರ್, ನಾನ್ ಮೊದ್ಲು ಮಾತಾಡಿದ್ದೆಲ್ಲ ಮನ್ಸಲ್ಲಿ ಇಟ್ಕೋಬೇಡಪ್ಪ ಸೂರ್ಯ, ಒಂದು ದಿನಕ್ಕೆ ಎಷ್ಟೋ ಜನ ಅಪರಾಧಿಗಳನ್ನ ನೋಡ್ತೀವಿ, ಹಾಗಾಗಿ ಪೊಲೀಸರ ಕಣ್ಣು ಎಲ್ಲದನ್ನು ಡೌಟ್ ಅಲ್ಲೇ ನೋಡ್ತಿರುತ್ತೆ ಅಂತಾರೆ. ಆಗ ರವಿ, ಸರ್, ಕಾರ್ ಸೀಸ್ ಮಾಡೋವಾಗೆ ಕುಡ್ದಿದ್ನಾ ಇಲ್ವಾ ಅಂತ ಚೆಕ್ ಮಾಡಿದ್ರೆ ಇಷ್ಟೊಂದು ಪ್ರಾಬ್ಲಮ್ಸೇ ಆಗ್ತಿರ್ಲಿಲ್ಲ ಅಂದಾಗ ಇನ್ಸ್ಪೆಕ್ಟರ್, ಹೌದಪ್ಪ, ಅದು ತಪ್ಪೆ. ಆ ವಿಡಿಯೋ ವೈರಲ್ ಆಗಿದ್ದಕ್ಕೆ ಕಮಿಷನರ್ ತಕ್ಷಣ ಆಕ್ಷನ್ ತಗೋಬೇಕು ಅಂತ ಹೇಳಿದ್ರು. ಹಾಗಾಗಿ ಟ್ರಾಫಿಕ್ ಪೊಲೀಸರು ಗಾಡಿ ನೋಡಿದ ತಕ್ಷಣನೇ ಗಾಡಿ ಹಿಡಿದು ಹೀಗೆಲ್ಲ ಆಗೋಯ್ತು. ಈ ವಿಷಯ ದೊಡ್ಡದ್ ಮಾಡೋದು ಬೇಡ, ಆಮೇಲೆ ಎಲ್ರು ನಮ್ಮನ್ನೇ ಪ್ರಶ್ನೆ ಕೇಳ್ತಾರೆ ಅಂತಾರೆ. ಅದಕ್ಕೆ ಸೂರ್ಯ, ಪರವಾಗಿಲ್ಲ ಸರ್, ನನಗ್ ನನ್ ಕಾರ್ ಸಿಕ್ಕರೆ ಸಾಕು ಅಂದಾಗ ಇನ್ಸ್ಪೆಕ್ಟ್ರು, ಸಿಗುತ್ತಪ್ಪ, ಚಿಂತೆ ಮಾಡ್ಬೇಡ ಅಂತ ಹೇಳಿ ಕಾನ್ಸ್ಟೇಬಲ್ ನ ಕರೆದು ಸುಬ್ಬನ್ ಕರ್ಕೊಂಡ್ ಬನ್ನಿ ಅಂತಾರೆ. ಆಗ ಅವರು ಸುಬ್ಬನ್ ಕರ್ಕೊಂಡ್ ಬಂದಾಗ ಇನ್ಸ್ಪೆಕ್ಟ್ರು, ಇವನೇ ನಮ್ಮ ವಿಡಿಯೋ ಮಾಡಿದ್ದು ಅಂದಾಗ ಮೀನಾ, ಹೌದು ಸರ್, ಈ ಪೊರ್ಕಿನೇ ಅಂತಾಳೆ. ಆಗ ಸುಬ್ಬ, ಸರ್, ನನ್ನ ಯಾಕೆ ಇಲ್ಲಿ ಕರ್ಕೊಂಡ್ ಬಂದಿದ್ದೀರಾ ಅಂದಾಗ ಇನ್ಸ್ಪೆಕ್ಟ್ರು, ಏನೋ ಮೊದ್ಲು ಚಿಕ್ಕ ಚಿಕ್ಕ ಕಳ್ತನ ಎಲ್ಲ ಮಾಡ್ತಿದ್ದೆ, ಬದ್ಲಾಗಿದ್ಯಾ ಅಂತ ಅನ್ಕೊಂಡ್ರೆ ಇನ್ನೂ ನಿನ್ ಕೈ ಚಳಕ ಬಿಟ್ಟಿಲ್ವಲ್ಲ ನೀನು, ಇವ್ರ ಬಗ್ಗೆ ತಪ್ಪಾಗಿ ವಿಡಿಯೋ ತೆಗೆದು ಹಾಕಿದ್ಯಲ್ಲ ಅಂತ ಬೈತಿರ್ತಾರೆ. ಅದಕ್ಕೆ ಸುಬ್ಬ, ಸರ್, ನನ್ಗೇನು ಗೊತ್ತಿಲ್ಲ ಸರ್ ಅಂದಾಗ ಇನ್ಸ್ಪೆಕ್ಟರ್, ಅದೇ ನಿನ್ ಮುಖನ ಸಿಸಿಟಿವಿ ಫುಟೇಜ್ ಎಲ್ಲ ನೋಡಿದೀವಲ್ಲೋ ಅಂತಾರೆ. ಆಗ ಸುಬ್ಬ, ಇಲ್ಲ ಸರ್, ಅದು ಇವ್ರು ಕುಡ್ದಿದ್ರು ಅಂತ ಅನ್ಕೊಂಡು ಹಾಗೆಲ್ಲ ಮಾಡ್ಬಿಟ್ಟೆ, ಎಲ್ಲ ಜನರು ಒಳ್ಳೇದಕ್ಕೆ ಅಂದಾಗ ಇನ್ಸ್ಪೆಕ್ಟರ್, ಜನಗಳಿಗೆ ಒಳ್ಳೇದ್ ಮಾಡೋದಕ್ಕೆ ಹೀಗ್ ಮಾಡ್ದ, ಹಾಗಾದ್ರೆ ಮೀಟರ್ ಬಡ್ಡಿ ದಂಧೆ ಮಾಡ್ತಿರೋದು ಕೂಡ ಜನರು ಒಳ್ಳೇದಕ್ಕೇನಾ, ನಮ್ಗೇನು ಗೊತ್ತಾಗೋದಿಲ್ಲ ಅಂತ ಅನ್ಕೋಬಿಟ್ಟಿದ್ಯೇನೋ, ನೀನ್ ಮಾಡೋ ಕೆಲ್ಸದಿಂದ ಪಾಪ ಸೂರ್ಯನಿಗೆ ಕೆಟ್ಟ ಹೆಸರು ಬರೋ ತರ ಆಯ್ತು, ನಾವ್ ವಿಷಯ ಸರಿಯಾಗಿ ತಿಳ್ಕೊಳ್ದೆ ಕಾರ್ ಬೇರೆ ಸೀಸ್ ಮಾಡ್ಬಿಟ್ವಿ, ಈಗೆಲ್ಲ ನಮ್ಮನ್ನೇ ತಾನೇ ಪ್ರಶ್ನೆ ಕೇಳೋದು ಅಂತ ಬೈತಾರೆ. ಅದಕ್ಕೆ ಮೀನಾ, ಸರ್, ಇವನ್ಗೆ ನಮ್ಮ ಮೇಲೆ ಮೊದ್ಲಿಂದನೂ ದ್ವೇಷ ಇತ್ತು ಸರ್, ಅದಕ್ಕೆ ಹೀಗೆಲ್ಲ ಮಾಡಿದ್ದಾನೆ ಅಂದಾಗ ರವಿ, ಸರ್, ಸೂರ್ಯನ ಹೆಸರು ಹಾಳ್ ಮಾಡ್ಬೇಕು ಅಂತಾನೆ ಇವ್ನು ಹೀಗ್ ಮಾಡಿರೋದು, ನಾವು ಕಂಪ್ಲೇಂಟ್ ಮಾಡ್ತೀವಿ, ಇವನ್ನ ಅರೆಸ್ಟ್ ಮಾಡಿ ಅಂತಾನೆ. ಆಗ ಇನ್ಸ್ಪೆಕ್ಟರ್, ಸುಳ್ ಸುದ್ದಿ ಪ್ರಚಾರ ಮಾಡೋ ಕೇಸಲ್ಲಿ ಇವನ್ನ ಇಲ್ಲಿ ಕರ್ಕೊಂಡ್ ಬಂದಿರೋದಪ್ಪ, ನಷ್ಟಕ್ಕೆ ಅಂತ ನಿನ್ಗೆ 1 ಲಕ್ಷ ತೆಗೆದು ಕೊಡಿಸ್ತೀವಿ, ತಗೊಂಡು ಬಿಟ್ಬಿಡಪ್ಪ, ಹೋದ್ರೆ ಹೋಗ್ಲಿ ಅಂತಾರೆ. ಅದಕ್ಕೆ ಸೂರ್ಯ, ಸರ್, ಇವನೇ ಒಬ್ಬ ಕಳ್ಳ, ಇವನ್ ಕಳ್ತನ ಮಾಡಿರೋ ದುಡ್ಡು ನನಗ್ ಬೇಡ ಸರ್, ಹೀಗೆ ತಪ್ಪಾದ ನ್ಯೂಸ್ ನ ಪ್ರಚಾರ ಮಾಡಿದ್ರೆ ಶಿಕ್ಷೆ ಆಗುತ್ತೆ ಅಂತ ಎಲ್ರಿಗೂ ಗೊತ್ತಾಗ್ಬೇಕು, ಇವನ್ನ ಅರೆಸ್ಟ್ ಮಾಡಿ ಅಂತ ಸುಬ್ಬನ್ ಮೇಲೆ ಎಫ್ಐಆರ್ ಹಾಕ್ಸಿ ಲಾಕಪ್ ಒಳಗೆ ಹಾಕಿಸ್ತಾನೆ. ನಂತರ ಸೂರ್ಯ, ಸರ್, ಗಾಡಿ ಕೀ ಅಂದಾಗ ಸೈನ್ ಹಾಕಿ ತಗೊಂಡೋಗಪ್ಪ ಸೂರ್ಯ ಅಂದಾಗ ಸೈನ್ ಹಾಕಿ ಸೂರ್ಯ ಕಾರ್ ಕೀನ ತಗೋತಾನೆ. ನಂತರ ಹೋಗುವಾಗ ಮೀನಾ ಸೂರ್ಯನ್ ತಡೆದು, ರೀ, ಸುಬ್ಬ ಮಾಡೋದೆಲ್ಲ ಮಾಡಿ ನನ್ನ ಹತ್ರನೇ ಬಂದು ನಿಮ್ಮನ್ನ ಕುಡ್ಕ ಅಂತ ತಮಾಷೆ ಮಾಡಿ ಮಾತಾಡ್ದ, ಇವನ್ನ ಸ್ಟೇಷನ್ಗೆ ಕರ್ಕೊಂಡ್ ಬಂದು ಕಂಪ್ಲೇಂಟ್ ಕೊಡ್ಬಾರ್ದಾಗಿತ್ತು, ಆಚೆನೆ ಇದ್ದಿದ್ರೆ ನಿಮ್ ಕೈಯಿಂದಾನೆ ಚೆನ್ನಾಗಿ ಬಾರಿಸ್ಬೋದಾಗಿತ್ತು ಅಂದಾಗ ಸೂರ್ಯ, ಲೇ ಮೀನಾ, ಅಷ್ಟೇ ತಾನೇ ಅಂತ ಸುಬ್ಬನ ಹತ್ರ ಹೋಗಿ ಪೊಲೀಸರ ಎದುರುಗಡೆನೆ ಚೆನ್ನಾಗಿ ಬಾರಿಸ್ತಾನೆ. ಆಗ ಇನ್ಸ್ಪೆಕ್ಟರ್ ಬಂದು ತಡೆದು, ಏನಪ್ಪಾ ಅನ್ಕೊಂಡಿದ್ಯಾ ನೀನು ಅಂದಾಗ ಸೂರ್ಯ, ಸಾರಿ ಸರ್, ಸಾರಿ, ನನ್ನ ಹೆಂಡತಿ ಆಸೆ ಪಟ್ಲು ಸರ್, ಅದಕ್ಕೆ ಅದಕ್ಕೆ ಹೊಡೆದೆ ಅಂದಾಗ ಇನ್ಸ್ಪೆಕ್ಟರ್, ಅದಕ್ಕೆ ಅಂತ ಸ್ಟೇಷನ್ ಒಳಗಡೆನೆ ಹೊಡೆದ್ಬಿಡ್ತೀಯಾ, ಹೋಗು ಇಲ್ಲಿಂದ ಅಂತ ಕಳಿಸ್ತಾರೆ. ಆಗ ಮೀನಾ ಸೂರ್ಯ ಇಬ್ರು ಖುಷಿಯಿಂದ ಗಾಡಿ ತಗೊಂಡು ಹೋಗ್ತಾರೆ. ಇಲ್ಲಿಗೆ ಈ ಸಂಚಿಕೆ ವಿಡಿಯೋ ಮುಕ್ತಾಯವಾಗುತ್ತದೆ. ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಪ್ಲೀಸ್ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.